ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಅಂದರೆ, ನಾವು ಇರುವ ಹಲ್ಲುಗಳನ್ನ ಚೆನ್ನಾಗಿ ನೋಡ್ಕೊಳ್ಳೋದ್ರ ಬಗ್ಗೆ, ಡ್ಯಾಮೇಜ್ ಆಗದೆ ಇರೋ ಹಾಗೆ ಅದ್ರ ಬಗ್ಗೆ ನಾವು ಮಾತಾಡಿದ್ವಿ. ಬಟ್ ಈಗ ಹಲ್ಲೇ ಇಲ್ಲ ಕೆಲವರಿಗೆ, ಹಲ್ ಫಾರ್ ಸಮ್ ರೀಸನ್ ಹಲ್ಲು ಹೋಗ್ಬಿಟ್ಟಿದೆ. ಓಕೆ, ಒಂದು ಹಲ್ಲು ಹೋಗಿದೆ, ಎರಡು ಹಲ್ಲು ಹೋಗಿದೆ. ಬಟ್ ಅಥವಾ ಕೆಲವೊಬ್ರಿಗೆ ಎಷ್ಟು ಡಿಕೆ ಆಗಿದೆ ಅಂದರೆ ಅದು ಇದ್ರೂ ಅಷ್ಟೇ, ಇಲ್ಲದೇ ಇದ್ರೂ ಅಷ್ಟೇ, ತೆಗೆಯೋದೇ ಬೆಟ್ರು ಅನ್ನೋ ಥರ ಹಾಳಾಗಿರುತ್ತೆ ಹಲ್ಲು ಕೆಲವೊಬ್ರಿಗೆ. ಆದರೂ ಅದರಲ್ಲೇ ಜೀವನ ಮಾಡ್ತಿರ್ತಾರೆ. ಸೊ ಕೆಲವ್ರಿಗೆ ಹೋಗೇ ಬಿಟ್ಟಿರುತ್ತೆ, ಕೆಲವ್ರಿಗೆ ಒಂದು ಹಲ್ಲು ಎರಡು ಹಲ್ಲು ಹೋದರೆ, ಇನ್ನು ಕೆಲವ್ರಿಗೆ ಫುಲ್ ಹಲ್ಲು ಹೋಗಿರೋದು ನೋಡಿದ್ದೀನಿ ನಾನು.
ಹಾಂ,
ಸೊ ಅಂಥವ್ರಿಗೆ ನಿಮ್ಮ ಎಕ್ಸ್ಪರ್ಟೀಸ್, ಯಾಕಂದರೆ ನೀವು ಇಂಪ್ಲಾಂಟಾಲಜಿಸ್ಟ್ ಆಗಿರೋದ್ರಿಂದ, ಸೊ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ? How they can you know take the help of?
ಈಗ ತುಂಬ ಜನಕ್ಕೆ ಹಾಗೆ ಹಲ್ಲನ್ನ ಕಳೆದೋಗಿರುತ್ತೆ, ಅಂದರೆ they would have lost tooth. So ಅವರಿಗೆ ಇವಾಗ ಮುಂಚೆ ಒಂದು there were only three options. ಒಂದು ರಿಮೂವಬಲ್ ಡೆಂಚರು, ಇನ್ನೊಂದು ಫಿಕ್ಸ್ಡ್ ಡೆಂಟಲ್ ಬ್ರಿಡ್ಜ್ ಅಂತ ಹೇಳ್ತೀವಿ, ಡೆಂಟಲ್ ಬ್ರಿಡ್ಜ್ ಮಾಡ್ತಾಯಿದ್ವಿ. ಇನ್ನೊಂದು ಫಿಕ್ಸ್ಡ್ ಆಪ್ಷನಲ್ಲಿ ಡೆಂಟಲ್ ಇಂಪ್ಲಾಂಟ್ ಅಂತ ಮಾಡ್ತಾಯಿದ್ದೀವಿ.
ಓಕೆ,
ಸೊ ತುಂಬ ಜನಕ್ಕೆ ನೀವು ಡೆಂಚ್ ಹಲ್ ಸೆಟ್ ಹಾಕ್ಕೊಂಡಿರೋದು ನೋಡ್ತೀರ, ಅವರು
ಹೌದೌದು ಹೌದು. ಅವ್ರು ಬ್ರಷ್ ಅವರು ಅದನ್ನು ಊಟ ಮಾಡೋಕೆ ಹಾಕ್ತಾರೆ, ಆಮೇಲೆ ತೆಗಿತಾರೆ, ಮಲ್ಕೊಳ್ಳುವಾಗ ತೆಗಿತಾರೆ.
ತೆಗಿತಾರೆ, ಮಲ್ಕೊಳ್ಳೋವಾಗ ತೆಗ್ ತೆಗೆದಿಡಬೇಕು, ಅದೆಲ್ಲ ಇದೆ. ಸೊ ಅದು ರಿಮೂವಬಲ್ ಆಪ್ಷನ್. ಇವಾಗ ಒಂದು ಹಲ್ಲು ಹೋಗಿದ್ರು ಕೂಡ ನಾವು ಪಾರ್ಷಿಯಲ್ ಡೆಂಚರ್ ಅಂತ ಹಾಕ್ತೀವಿ, ಅಥವಾ ಫುಲ್ ಹಲ್ಲು ಹೋಗಿದ್ರೆ ಫುಲ್ ಹಲ್ ಸೆಟ್ ಹಾಕ್ತೀವಿ, ಅದನ್ನು ಕಂಪ್ಲೀಟ್ ಡೆಂಚರ್ ಅಂತ ಹೇಳ್ತೀವಿ. ಸೊ ಅದು ಒಂದು ಆಪ್ಷನ್ ಇತ್ತು. ಅದರದ್ದು ಡಿಸ್ಅಡ್ವಾಂಟೇಜಸ್ ತುಂಬ ತುಂಬ ಡಿಸ್ಅಡ್ವಾಂಟೇಜಸ್ ಇದೆ. ಕೆಲವರಿಗೆ ಸ್ಪೀಚ್ ಪ್ರಾಬ್ಲಮ್ ಆಗುತ್ತೆ, ಊಟ ಮಾಡೋದಕ್ಕೆ ಗಟ್ಟಿಯಾಗಿ ಊಟ ಏನು ಕಚ್ಚೋದಕ್ಕಾಗಲ್ಲ ಅದ್ರ ಮೇಲೆ. ಅಂದರೆ ನೆಕ್ಸ್ಟ್ ಇನ್ನೊಂದು ಏನಂದರೆ ಅಲ್ಸರ್ಸ್ ಆಗುತ್ತೆ, ಕಚ್ಚಿದಾಗೆಲ್ಲ ಅದು ಹೋಗಿ ಹೊಸಡಿಗೆ ಚುಚ್ಚಿ ಅಲ್ಸರ್ಸ್ ಆಗ್ತಾ ಇರುತ್ತೆ. ಮತ್ತು ಎವ್ರಿ ಕಡೆ ಎಲ್ಲ ಕಡೆ ಹೋಗಿ ತೆಗೆದು ಅದನ್ನು ಕ್ಲೀನ್ ಮಾಡ್ಕೊಂಡು, ಊಟ ಮಾಡಿದಾಗೆಲ್ಲ ತೆಗೆದು ಕ್ಲೀನ್ ಮಾಡಿ ಮತ್ತೆ ಪುನಃ ಹಾಕ್ಕೊಳ್ಬೇಕು, ಅದೆಲ್ಲ ಇರುತ್ತೆ. ಅದರ ನೆಕ್ಸ್ಟ್ ಆಪ್ಷನ್ ಬಂದು ಡೆಂಟಲ್ ಬ್ರಿಡ್ಜ್ ಅಂತ. ಡೆಂಟಲ್ ಬ್ರಿಡ್ಜ್ ಅಂತ ಹೇಳಿದ್ರೆ ಇವಾಗ ಇದು ಡೆಂಟಲ್ ಬ್ರಿಡ್ಜ್ ಅಂತ ಹೇಳಿ, ಈ ಡೆಂಟಲ್ ಬ್ರಿಡ್ಜ್ ಯಾರಾದರೂ ಹಲ್ಲು ಕಳ್ಕೊಂಡಿದ್ದಿದ್ರೆ ಈ ಆ ಕಡೆ ಈ ಕಡೆ ಹಲ್ಲು, ಈ ಹಲ್ಲು ತೆಗ್ದಿರೋ ಜಾಗಕ್ಕೆ ಈ ತೆಗ್ ಇಲ್ಲಿ ಹಲ್ಲಿಲ್ಲ, ಈ ಹಲ್ಲು ಪಕ್ಕದ ಹಲ್ಲು ಈ ಕಡೆ ಹಲ್ಲಿಗೆ ನಾವು ಅದನ್ನು ಟೂತ್ ಟ್ರಿಮ್ ಮಾಡಿ ಶೇಪ್ ಮಾಡಿ ಕಟ್ ಮಾಡಿ ಶೇಪ್ ಮಾಡಿ ಈ ರೀತಿ ಬ್ರಿಡ್ಜ್ ಮಾಡ್ತಾಯಿದ್ವಿ.
ಅಂದರೆ ಕಟ್ ಮಾಡಿ. ಹ್ಞೂ ಹ್ಞೂ
ಇದು ಒಂದು option. This was also very good option, fix fixed option. ಇದರಲ್ಲಿ ಅವರು ಹಾಕಿ ತೆಗೆಯೋದೇನು ನೆಸೆಸಿಟಿ ಇಲ್ಲ, ಇದು ಫಿಕ್ಸ್ ಆಗ್ತಾಯಿತ್ತು. ಬಟ್ ಏನು ಡಿಸ್ಅಡ್ವಾಂಟೇಜ್ ಇದರಲ್ಲಿ ಅಂದರೆ ಆ ಕಡೆ ಈ ಕಡೆ ಹಲ್ಲನ್ನ ನಾವು ಟ್ರಿಮ್ ಮಾಡ್ತಾಯಿದ್ದೀವಿ.
ಹಾಂ which is I think painful process.
Trim painful and also we are ನಮಗೆ ಗೊತ್ತಿದ್ದು ನಾವೇ ಡ್ಯಾಮೇಜ್ ಮಾಡ್ದಂಗೆ ಆಯ್ತು.
ಡ್ಯಾಮೇಜ್ ಮಾಡ್ತಾ ಇದ್ದೀರಾ.
ಇದು over a period of time ಇವಾಗ ಈ ಬೋನ್ ಕೆಲವು ಸತಿ ಕೆಳಕ್ಕೆ ಹೋಗ್ಬಿಡುತ್ತೆ. ಆವಾಗ ಆವಾಗ ಏನಾಗುತ್ತೆ, ಈ ಮಧ್ಯದಲ್ಲಿ ಊಟ ಎಲ್ಲ ಸಿಕ್ಕಾಕ್ಕೊಂಡು ಈ ಕ್ಯಾಪ್ ಕೆಳಗಡೆಯಿಂದ ಹಲ್ಲು ಡಿಕೆ ಆಗಿ ಹಲ್ಲು ಡಿಕೆ ಆಗಿ ಈ ಕ್ಯಾಪ್ ಇರುವಂಥ ಹಲ್ಲು ಕೂಡ ಡ್ಯಾಮೇಜ್ ಆಗ್ತಾಯಿತ್ತು.
ಓಕೆ ಓಕೆ
ಸೊ ಒಂದು ಹಲ್ಲು ಲೋ ಲಾಸ್ ಆಯಿತು ಅಂದರೆ over a period of five to ten years ಇನ್ನೊಂದು ಹಲ್ಲಿಗೂ ಡ್ಯಾಮೇಜ್ ಆಗುತ್ತೆ, ಈ ಕಡೆ ಹಲ್ಲೂ ಡ್ಯಾಮೇಜ್ ಆಗುತ್ತೆ. So ultimately we would keep losing one after the other.
okay okay
So ಆದ್ದರಿಂದ ಈ ಈ ಬ್ರಿಡ್ಜನ್ನ ಓವರ್ಕಮ್ ಮಾಡೋದಕ್ಕೆ ನೆಕ್ಸ್ಟ್ ಇನ್ನೊಂದು ಆಪ್ಷನ್ ಏನು ಬಂದಿದೆ ಅಂತ ಹೇಳಿದ್ರೆ ಡೆಂಟಲ್ ಇಂಪ್ಲಾಂಟ್ ಅಂತ ಹೇಳ್ತೀವಿ. ಸೊ ಆ ಇದನ್ನಲ್ಲಿ ನಾವು ಒಂದು ಇದು ಟೈಟಾನಿಯಂ ಸ್ಕ್ರೂಸ್ ಇದು. ಇವಾಗ ನಾವು ಫ್ರ್ಯಾಕ್ಚರ್ ಆದರೆ ಸ್ಕ್ರೂಸ್ ಆ್ಯಂಡ್ ಪ್ಲೇಟ್ಸ್ ಹೇಗೆ ಹಾಕ್ತೀವಿ, ಹಾಗೆ ಈಗ ಡೆಂಟಲಲ್ಲಿ ಈ ಟೈಟಾನಿಯಂ ಸ್ಕ್ರೂಸ್ನ ಈ ದವಡೆ ಜಾ ಬೋನ್ ಒಳಗಡೆನೆ ಪ್ಲೇಸ್ಮೆಂಟ್ ಮಾಡೋದು.
ಓಕೆ ಎಲ್ಲಿ ಎಲ್ಲಿ ಹಲ್ಲು ಹೋಗಿರುತ್ತೆ ಅಲ್ಲಿ ಪ್ಲೇಸ್ ಮಾಡಿ.
ಅದು ಒನ್ಸ್ ಎಲ್ಲಿ ಹಲ್ಲು ಹೋಗಿರುತ್ತೆ ಅಲ್ಲಿ ಪ್ಲೇಸ್ಮೆಂಟ್ ಮಾಡಿ ಅದಕ್ಕೆ ಇಂಡಿವಿಜುವಲ್ ಆಗಿ ಆ ಕಡೆ ಈ ಕಡೆ ಹಲ್ಲು ಏನು ಡ್ಯಾಮೇಜ್ ಮಾಡ್ದಿರ ಇಂಡಿವಿಜುವಲ್ ಆಗಿ ಅದಕ್ಕೆ ನಾವು ಕ್ಯಾಪ್ ಕೂರಿಸ್ತೀವಿ.
Okay
So this is called as a dental implant with a tooth.
okay okay okay
So ಇದು ಇಂಡಿವಿಜುವಲ್ ಟೂತ್ ಆಯಿತು. ಹೀಗೆ ತುಂಬ ಇವಾಗ ಫುಲ್ ಮೌತ್ ಡೆಂಚರ್ ಅಂತ ಹೇಳಿದೆ, ಅವರಿಗೆ ಸಿಕ್ಸ್ ಟು ಏಯ್ಟ್ ಇಂಪ್ಲಾಂಟ್ಸ್ ಹಾಕಿ ಆ ಡೆಂಚರ್ ಏನು ಬರುತ್ತೆ ಅದನ್ನು ನಾವು ಫಿಕ್ಸ್ ಮಾಡ್ಬೋದು.
ಹ್ಞೂ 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 ಹ್ಞೂ.
ಅದು this is a dental implant replacement option.